ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ಭಗವದ್ಗೀತೆ ಶ್ಲೋಕವನ್ನು ತಿಳ್ಕೊಳ್ಳಿ ಮತ್ತು ಅದರ ಬಗ್ಗೆ ಚರ್ಚಿಸಿ. ಎಲ್ಲರಿಗೂ ನಾವು ಭಗವದ್ಗೀತೆಯನ್ನು ತಿಳಿಸೋಣ ಮತ್ತು ಅದರ ಬಗ್ಗೆ ಎಲ್ಲರಿಗೂ ಮಾಹಿತಿಯನ್ನು ಕೊಡೋಣ. ಭಗವದ್ಗೀತೆ ಅಂದರೆ ನಮ್ಮ ಜೀವನದಲ್ಲಿ ಬರುವ ಒಂದು ಭಾಗ ಆಗಿರುತ್ತೆ. ಹಾಗಾಗಿ ಶ್ಲೋಕವನ್ನು ಸಂಪೂರ್ಣವಾಗಿ ನೋಡಿ ಮತ್ತು ಎಲ್ಲಿ ಸ್ಕಿಪ್ ಮಾಡ್ದಂಗೆ ಸಂಪೂರ್ಣವಾಗಿ ನೋಡಿ. ಇವತ್ತಿನ ದಿನ ಭಗವದ್ಗೀತೆ ಶ್ಲೋಕ 56ನೇ ಶ್ಲೋಕ ಆಗಿರುತ್ತೆ. ಹಾಗಾಗಿ ಶ್ಲೋಕವನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಇವತ್ತಿನ ಶ್ಲೋಕ ಏನಪ್ಪ ಅಂದರೆ, ಭಗವದ್ಗೀತೆಯಲ್ಲಿ ಬರುವ ಶ್ಲೋಕ, ಸುಖ ಮತ್ತು ದುಃಖದಲ್ಲಿನ ನಾವು ಏನನ್ನಾದರೂ ಕಳ್ಕೊಂಡಾಗ ಎದರಲ್ಲಿ ಏನಾಗಿದೆ ಮತ್ತು ಸುಖದಲ್ಲಿ ಏನಿದೆ, ದುಃಖದಲ್ಲಿ ಏನಿದೆ ಅನ್ನುವ ಒಂದು ಸಣ್ಣದಾದ ಶ್ಲೋಕ ನಮ್ಮ ಮುಂದೆ ಇದೆ. ಇವತ್ತಿನ ಶ್ಲೋಕ ಬಹಳ ನಮ್ಮ ಸುಖ ಮತ್ತು ದುಃಖದಲ್ಲಿ ಯಾವ ಥರ ನಾವು ಒಂದು ಸಮಾಂತರವಾಗಿ ನೋಡ್ಕೊಳ್ಳುತ್ತೀವಿ ಅನ್ನೋ ಒಂದು ಸಂದೇಶ ಇದೆ. ಹಾಗಾಗಿ ಯಾರು ಸ್ಕಿಪ್ ಮಾಡ್ದಂಗೆ ಸಂಪೂರ್ಣವಾಗಿ ವಿಡಿಯೋ ನೋಡಿ ಮತ್ತು ಕೃಷ್ಣನ ಒಂದು ಜಪ ಮಾಡಿ ಮುಂದಿನ 56ನೇ ಶ್ಲೋಕಕ್ಕೆ ನಾವು ಹೆಜ್ಜೆಡೋಣ. ಎಲ್ಲರಿಗೂ ಭಗವದ್ಗೀತೆಯ ಶ್ಲೋಕವನ್ನು ಎಲ್ಲರಿಗೂ ತಿಳಿಸೋಣ. ಬನ್ನಿ, ಕೃಷ್ಣನ ಒಂದು ಜಪ ಮಾಡೋಣ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ. ಈ ಶ್ಲೋಕವನ್ನು ದಿನನಿತ್ಯವಾಗಿ 11 ಬಾರಿ ಜಪ ಮಾಡಿ ಮತ್ತು ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಿ. ಮತ್ತು ಇವತ್ತಿನ ದಿನಗಳಲ್ಲಿ ಈ ಶ್ಲೋಕ ಪವರ್ಫುಲ್ ಆಗಿರುತ್ತೆ. ನಿಮಗೋಸ್ಕರ ಒಂದು 5ರಿಂದ 6 ನಿಮಿಷವನ್ನು ತೆಗೆದುಕೊಂಡು ಈ ಶ್ಲೋಕವನ್ನು 11 ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಿ. ನಿಮ್ಮ ಒಂದು ಒಳ್ಳೆಯ ಸಂದೇಶ ಆಗಿರುತ್ತೆ ಮತ್ತು ನಿಮ್ಮ ಜೀವನದಲ್ಲಿ ಏನಾದರೂ ಕಠಿಣವಾದ ಸಮಸ್ಯೆ ಬಂದರೂ ಈ ಶ್ಲೋಕ ನಿಮಗೆ ಒಂದು ಭಾಗ ಆಗಿ ಅದು ನಿಂತ್ಕೊಳ್ಳುತ್ತೆ. ಹಾಗಾಗಿ ಇದನ್ನು 11 ಬಾರಿ ಜಪ ಮಾಡಿ. ಇವತ್ತಿನ ಭಗವದ್ಗೀತೆ 56ನೇ ಶ್ಲೋಕ ಏನಿದೆ ಮತ್ತು ಅದರ ಬಗ್ಗೆ ಏನಿಲ್ಲ ಅಂತ ಚರ್ಚಿಸೋಣ. ಬನ್ನಿ, 56ನೇ ಶ್ಲೋಕವನ್ನು ತಿಳ್ಕೊಳ್ಳೋಣ. ದುಃಖೇಷ್ವಂ ನುದ್ವಗ್ನ್ಮನಾಹಿ ಸುಖೇಶ ವಿಗ್ವೃತಂ ವಿತರಾಗ ಭಯೋಗ್ರದಂ ಸಿದ್ಧತ್ಯಂ ಮುನಿರುಚಿತ. ಇದರ ಅರ್ಥ ಏನಂದ್ರೆ, ತ್ರಿವಿಧವಾದ ದುಃಖಗಳಿಂದ ಮನಸ್ಸಿನಲ್ಲಿ ಉದ್ವಿಗ್ನ ಆಗದವನು, ಸುಖದಿಂದ ಉಬ್ಬದವನು, ಅಂದ್ರೆ ರಾಗ, ಭಯ, ಕೂದ್ರಗಳಲ್ಲೆಲ್ಲದವನು ಸ್ಥಿರ ಮನಸ್ಸಿನ ಖುಷಿ ಋಷಿ ಎನ್ನಿಸಿಕೊಳ್ಳುತ್ತಾನೆ. ಅಂದರೆ ನಮ್ಮ ಸುಖ ದುಃಖಗಳು ಅಂದರೆ ನಮ್ಮ ಸುಖವನ್ನು ನಾವು ರೂಪಿಸಿಕೊಳ್ಳುವಾಗ, ನಮ್ಮ ಸುಖವನ್ನು ನಾವು ನೋಡಿಸಿಕೊಳ್ಳುವಾಗ ಮತ್ತು ನಾವು ಭಯ, ಕ್ರೋಧ ಮತ್ತು ರಾಗ ಯಾವುದನ್ನು ನಾವು ಎಲ್ಲಾದರೂ ಏನಾದರೂ ಇಟ್ಕೋಬಾರ್ದು. ಮತ್ತು ಖುಷಿಯನ್ನು ಸಮತನೆಯಾಗಿ ನೋಡ್ಕೋಬೇಕು, ದುಃಖವನ್ನು ಸಮತನೆಯಾಗಿ ನೋಡಬೇಕು. ಆಗ ಎರಡನ್ನು ಮಾಡಿಕೊಳ್ಳಲಾದಾಗ, ಅಂದರೆ ಎರಡನ್ನು ನಾವು ನೋಡಿಲ್ಲ ಮತ್ತು ಅದ್ರ ಬಗ್ಗೆ ದುಃಖ ಮತ್ತು ಸುಖದ ನಾವು ಅದರ ಒಂದು ಒಂದು ಒಳ್ಳೆಯ ಸಂದೇಶವನ್ನು ನೋಡಿಲಾರ್ದಾಗ ಅದನ್ನು ನಾವು ಬಿಟ್ಟುವಾಗ ರಾಗ ಆಗಲಿ, ಭಯ ಆಗಲಿ, ಕ್ರೋಧಗಳಾಗಲಿ ಒಂದು ಸಂದರ್ಶನವನ್ನು ನಮಗೆ ಗೊತ್ತಿಲ್ಲಾರ್ದಾಗ ಅವಾಗಿನ ಒಂದು ಋಷಿ ಎನ್ನಿಸಿಕೊಳ್ಳುತ್ತಾನೆ ಅಂತ ಶ್ರೀ ಕೃಷ್ಣ ಪರಮಾತ್ಮ ಅವರು ಹೇಳ್ತಿದ್ದಾರೆ. ಇದರ ಅರ್ಥ, ತ್ರಿವಿಧವಾದ ದುಃಖಗಳಿಂದ ಮನಸ್ಸಿನಲ್ಲಿ ಒಂದು ವಾಸ್ತವ ನಿರ್ಮಾಣಕ್ಕೆ ಬಾರದೆ ಮನಸ್ಸನ್ನು ವಿಧವಾಗಿ ಕದರಡಿ ಊಹೆಗಳಲ್ಲಿ ತೊಡಗಿ ಬಲ್ಲವನು ಮುನಿ ಎಂದು ಕರೆಯುತ್ತಾರೆ. ಅಂದ್ರೆ ಎರಡನ್ನು ಆಗಲಿ ಸಮತನವಾಗಿ ನೋಡಿಕೊಳ್ಳದೆ, ಏನೋ ಒಂದು ಮಾಡಿಕೊಳ್ಳಲಾರದೆ ಒಂದು ರೀತಿಯಲ್ಲಿ ಬದುಕಿದವರಿಗೆ ಋಷಿ ಮುನಿಯನ್ನು ಕರೆಯುತ್ತಾರೆ ಅಂತ ಹೇಳ್ತಿದ್ದಾರೆ. ಮತ್ತು ಮುನಿಗೂ ತನ್ನದೇ ಆದ ದೃಷ್ಟಿಕೋನವಿದೆ. ಅಂದ್ರೆ ಮುನಿಗಳಿಗೂ ಅವರದೇ ಆದ ಒಂದು ಜೀವನದ ಕೋನಗಳು ಇದೆ. ಇದೇ ತರ ನಾವು ಋಷಿಯಾಗಿರ್ಬೇಕು, ಇದೇ ತರ ಮುಂದಿನ ದಿನಗಳಲ್ಲಿ ದುಃಖ ಮತ್ತು ಸುಖ ಎರಡನ್ನು ಸಮತನವಾಗಿ ಎಲ್ಲರಿಗೂ ಹುಟ್ಟಿಸಬೇಕು ಅಂತ ಹೇಳ್ತಿದ್ದಾರೆ. ದೃಷ್ಟಿಕೋನವಿದೆ. ಈ ತರ ಮುನಿಗಳ ಅಭಿಪ್ರಾಯಗಳಿಂದ ಮುನಿಗೂ ತನ್ನದೇ ಬೇರೆಯಾದ ಅಭಿಪ್ರಾಯವಿಲ್ಲದನ್ನು ಮುನಿ ಎಂದು ಕರೆಯುವುದೇ ಸಾಧ್ಯವಿಲ್ಲ. ಅಂದ್ರೆ ಅವರನ್ನು ಏನನ್ನಾಗ್ಲಿ ಯಾವುದನ್ನಾಗ್ಲಿ ಮಾಡದೆ ಅನ್ನುವವರಿಗೆ ಅವರಿಗೆ ಋಷಿ ಮುನಿ ಅಂತ ಹೇಳೋಕೆ ಆಗಲ್ಲ ಮತ್ತು ಸಾಧ್ಯವಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಎನ್ನುತ್ತಾರೆ. ನಸಂಶಯಂ ಮತಂ ಭಿನ್ವಂ ಮಹಾಭಾರತದ ವರ್ಣಪ. ಆದರೆ ಇಲ್ಲಿ ಭಗವಂತನು ಹೇಳುವ ಸ್ಥಿರ ಮುನಿಯರ ಸಾಮಾನ್ಯ ಮುನಿಗಿಂತ ಭಿನ್ನ. ಸ್ಥಿರ ಮುನಿಯ ಯಾವಾಗಲೂ ಕೃಷ್ಣ ಪ್ರಜ್ಞೆಯಲ್ಲಿರುವನೇ, ಏಕೆಂದರೆ ಆತನು ಎಲ್ಲ ಸೃಷ್ಟಿತ್ಮಕ ಊಹೆಗಳನ್ನು ಮುಟ್ಟಿದ್ದಾನೆ. ಆತನನ್ನು ಪ್ರಶಾಂತನ ವಿಶೇಷ ಮನುರತ್ನ ಸ್ವತಂತ್ರಂ ರತ್ನಂ ಎಂದು ಕರೆಯುತ್ತಾರೆ. ಹೀಗೆಂದರೆ ಮನಸ್ಸಿನ ಊಹೆಗಳ ಹಂತವನ್ನು ದಾಟಿ ಪ್ರಭು ಶ್ರೀಕೃಷ್ಣ ಅಥವಾ ವಾಸುದೇವಾಯ ಸರ್ವ ವಾಸುದೇವಂ ಸ್ಥಿರಂ ಮುನಿ ಅಥವಾ ಸ್ಥಿರ ಮನಸ್ಸಿನ ಮುನಿ ಎಂದು ಕರೆಯುತ್ತಾರೆ. ಹೀಗೆ ಪೂರ್ಣ ಪೂರ್ಣ ಕೃಷ್ಣ ಪ್ರಜ್ಞೆಯಲ್ಲಿರುವವನಿಗೆ ತ್ರಿವಿಧಿ ದುಃಖಗಳ ಆಕ್ರಮಣದಿಂದ ಮನಸ್ಸು ಕಲಗುವುದಿಲ್ಲ. ಅಂದರೆ ನಾವು ಹೇಳುವರ ಪ್ರಕಾರ ಅವರು ಏನನ್ನಾಗಲಿ ನಾವು ಈಗ ಏನನ್ನಾಗಲಿ ಒಂದು ಉದಾಹರಣೆಗಾಗಿ ಯಾವ್ದಾರು ಒಂದು ಗುರೂಜಿಗೆ ತಗೊಂಡಾಗ ಅಲ್ಲಿನ ಗುರೂಜಿಗಳು ಎಷ್ಟೋ ಋಷಿಗಳು, ಎಷ್ಟೋ ಮುನಿಗಳು, ಎಷ್ಟನ್ನು ದೊಡ್ಡ ದೊಡ್ಡ ಆಸ್ಥಾನದಿಂದ ಆಗಲಿ ಅವರ ಒಂದು ಧ್ಯಾನದಿಂದಾಗಲಿ ಎಲ್ಲ ಪಡೆದುಕೊಂಡಿರ್ತಾರೆ ಮತ್ತು ಅವರು ಒಂದು ದೊಡ್ಡ ಮಟ್ಟಿಗೆ ಒಂದು ಗುರೂಜಿ ಆಗಿರ್ತಾರೆ. ಹಾಗಾಗಿ ಅವರಿಗೆ ನಾವು ಕಾಲು ಮುಗಿತೀವಿ, ಎಲ್ಲ ಮಾಡ್ತೀವಿ, ಮತ್ತು ಮುಂದಿನ ದಿನಗಳಲ್ಲಿ ಅವರ ಶಿಷ್ಯ ಆಗುವವರಿಗೆ ಆಗೋಕೆ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿನೂ ಅದೇ ಥರ ಆಗಿರುತ್ತೆ. ಅವರು ಆತ್ಮ ಬಲ್ಲವರು, ಅವರು ಶ್ರೀ ಕೃಷ್ಣ ಅಥವಾ ಮತ್ತು ವಾಸುದೇವಾಯನು ಮತ್ತು ದೊಡ್ಡ ಒಂದು ಆತ್ಮರಕ್ಷಣದ ಪ್ರಜ್ಞೆಯಲ್ಲಿರುವ ಒಂದು ದೊಡ್ಡ ಶ್ರೀಕೃಷ್ಣ ಪರಮಾತ್ಮ ಅವರು ಆಗಿರ್ತಾರೆ ಅಂತ ಇವತ್ತಿನ ಶ್ಲೋಕದಲ್ಲಿ ತಿಳ್ಕೊಂಡಿದ್ರು ಮತ್ತು ಅದ್ರ ಬಗ್ಗೆ ಚರ್ಚಿಸಿದ್ರಿ ಕೂಡ. ಇವತ್ತಿನ ಶ್ಲೋಕ ನಿಮಗೆ ಸಂಪೂರ್ಣವಾಗಿ ತಿಳಿದಿದೆ ಅಂತ ನಾನು ತಿಳ್ಕೊತೀನಿ ಮತ್ತು ಇವತ್ತಿನ ದಿನ ಶ್ಲೋಕವನ್ನು ಸಂಪೂರ್ಣವಾಗಿ ನೋಡಿದ್ದೀರಿ, ಅದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ಇವತ್ತಿನ ಶ್ಲೋಕವನ್ನು ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ಮುಂದಿನ ದಿನಗಳಲ್ಲಿ ಶ್ಲೋಕ ಇನ್ನಷ್ಟುಗಳು ಶ್ಲೋಕ ಬರ್ತಾ ಇರ್ತವೆ. ಹಾಗಾಗಿ ಶ್ಲೋಕನ ನಮಗಿಂದ ಏನಾದ್ರು ತಪ್ಪಾದರೆ ಕಮೆಂಟ್ನಲ್ಲಿ ಹಾಕಿ, ಈ ಥರ ತಪ್ಪಾಗಿದೆ ಸರ್ ಅಂತ ಅದನ್ನು ಕರೆಕ್ಟ್ ಮಾಡ್ಕೊತೀವಿ. ಹಾಗಾಗಿ ಮತ್ತು ನಿಮ್ಗೇನಾದರೂ ಅನಿಸಿಕೆ ಇದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವತ್ತಿನ ದಿನಗಳಲ್ಲಿ ಶ್ಲೋಕವನ್ನು ಇಲ್ಲಿಗೆ ಮುಕ್ತಾಯಿಸೋಣ. ಶ್ಲೋಕ ಮುಕ್ತಾಯಿಸಿಕೊಳ್ಳುವ ಮುಂಚೆ ಒಂದು ಶ್ರೀಕೃಷ್ಣ ಪರಮಾತ್ಮನ ಒಂದು ಜಪ ಮಾಡಿ ಮುಗಿಸೋಣ ಬನ್ನಿ. ಓಂ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ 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 Hare Krishna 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 Hare Rama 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 Hare Krishna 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 Hare Rama. ಎಲ್ಲರಿಗೂ ರಾಧೆ ರಾಧೆ. ಇವತ್ತಿನ ಶ್ಲೋಕಗಳನ್ನು ಇಲ್ಲೇ ಮುಕ್ತಾಯಿಸ್ತೀನಿ ಮತ್ತು ಇವತ್ತಿನ ದಿನಗಳಲ್ಲಿ ಶ್ಲೋಕ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಹಾಗಾಗಿ ಎಲ್ಲರಿಗೂ ನಮಸ್ಕಾರ.